ಬೆಲೆ ಏನು ಬೆಲೆ ಕಟ್ಟಿದ್ದೀರಿ ಸಲ?
ಸರ್ ಹದಿನಾಲ್ಕು ಸಾವಿರದಂಗೆ ಹೇಳ್ತೀನಿ, ಹದಿನಾಲ್ಕು ಸಾವಿರದಂಗೆ ಹೇಳ್ತೀನಿ ಮೂರು ವಾತ.
ಹಾಂ, ಹದಿನಾಲ್ಕು ಸಾವಿರ ಎಲ್ಲ ವಾತ್ ಮರಿನಾ?
ಹ್ಞೂ ಸರ್, ಎಲ್ಲ ವಾತ.
ಒಂದಕ್ಕೆ ಹದಿನಾಲ್ಕು.
ಹ್ಞೂ ಸರ್.
ಮಳೆ ಆಯ್ತಾ ಊರ ಕಡೆ?
ಹ್ಞೂ, ಒಳ್ಳೆ ಮಳೆ ಆಗೈತಿ ಸರ್.
ಅಲ್ವಾ? ಕೃತಿಕಾ ಮಳೆ. ಹಾಂ, ಹ್ಞೂ.
ಹ್ಞೂ ಸರ್, ಚೆನ್ನಾಗಾಯ್ತು ಮಳೆ.
ಅಲ್ಲ, ಭರಣಿ ಮಳೆ ಆಗಲಿಲ್ಲ, ಕೃತಿಕ್ ಸ್ವಲ್ಪ ಆಯ್ತಾ?
ಮಳೆ ಮಳೆನೂ ಆಯಿತು ಸರ್ ನಮ್ಮದು, ಅದು ಆಯಿತು ನಮ್ಗೆ ಆಯಿತು.
ಕೆಲವು ಕಡೆ ಆಗಿಲ್ಲ. ಕೃತಿಕಾ ಮಳೆ ಆಗಿದೆ ಅಲ್ವಾ?
ಹ್ಞೂ ಸರ್, ಒಳ್ಳೆ ತುಂಬ ಮಳೆ ಆಗೈತೆ.
ಹ್ಞೂ ಹ್ಞೂ. ಆಗಲಿ ಆಗಲಿ, ಮಳೆ ಆಗಲಿ, ನೀರು ಬರಲಿ. ಹಂಗ ದೊಡ್ಡ ಬರ್ಲಿಲ್ಲ ಇವತ್ತು, ಬಿಟ್ಟೋದ್ರಾ?
ಇವತ್ತಿಲ್ಲ ಸರ್, ಬಿಟ್ಟು ಹೋದ್ರು ಹೋಗ್ಬಿಟ್ರು.
ಹಾಂ ಹಾಂ. ಏನ್ ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ ಇಪ್ಪತ್ತೆರಡು.
ಒಮ್ಮೆ ಇಪ್ಪತ್ತೆರಡರಿಂದ
ವಾತ್ ಮರಿ ಚೀಟಿ ಮಾಡಿದ ಇಲ್ವಾ?
ಇನ್ನೂ ಇಲ್ಲ ಸರ್, ಸ್ವಲ್ಪ ಮಾರ್ಲಿ ವ್ಯಾಪಾರ.
ಹಾಂ, ಮಾಡಿ ಮಾಡಿ, ವ್ಯಾಪಾರ ಆಗಲಿ, ವ್ಯಾಪಾರ ಆಗಲಿ, ಆಮೇಲೆ ಮಾಡೋಣ. ಬೆಲೆ ಏನು ಬೆಲೆ ಕಟ್ಟಿದ್ದೀರಿ ಸಲ?
ಸಾ ಇವು ಚಿಕ್ಕವೆಲ್ಲ ಇಪ್ಪತ್ತು ಸಾವಿರದಂಗೆ ಹೇಳ್ತಾ ಇದ್ದೀವಿ.
ಚಿಕ್ಕವು ಇಪ್ಪತ್ತು, ಅವು ಮೂವತ್ತಾ?
ಹಾಂ, ಮೂವತ್ತರಂಗೆ ಹೇಳ್ತಾ ಇದ್ದೀವಿ. ಹಾಂ, ಮೂವತ್ತರಂಗೆ.
ಆಯ್ತು, ಇಪ್ಪತ್ತರಿಂದ ಮೂವತ್ತು ಹೇಳ್ಬೋದಲ್ಲ ಅವು.
ಹಾಂ ಹಾಂ ಹಾಂ
ಏನು ಸಂತೆ ಜೋರಾಗಿ ಸಿಗುತ್ತೆ ಇವತ್ತು?
ಹ್ಞೂ, ಭಾರಿ ಸಂತೋಷ. ನಾವು ಆಗಲೇ ಒಂದು ಹದಿನೈದು ಕೊಟ್ಟಿದ್ದೀವಿ.
ಹೌದಾ?
ಹಾಂ
ಓ, ಪರವಾಗಿಲ್ಲ ಹಂಗಾರೆ, ಬೇಗನೆ ಬಂದಿದ್ದೀರ ನೀವು.
ಹಾಂ ಹಾಂ
ಹೋದ ವಾರಕ್ಕಿಂತ ಈ ವಾರ ಸಂತೆ ಜಾಸ್ತಿ ಇದೆ ಇವತ್ತು.
ಹಾಂ ಹಾಂ. ಎಲ್ಲ ನೋಡಿದ್ರೆ ಅಂತ ಜ್ಞಾಪನ ಆಯ್ತಪ್ಪ.
ನೋಡೋಣ, ಕೈ ಹಾಕಿ ನೋಡ್ಕ, ಯಾಕೇನ ಅಲ್ಲೂ ಬಾಯಿ ನೋಡ್ಕ.
ಕೈ ಯಾಕೆ ನೋಡೋದಿಲ್ಲ, ನೋಡ್ತೀರ ಆಮೇಲೆ. ಎರಡು ಒಂದ್ರವೇ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರ ಒಂದಕ್ಕೆ?
ಒಂದೊಂದು ಹದಿನೆಂಟು ಸಾವಿರ ಕಟ್ಟಿದ್ದೀವಿ ಬೆಲೆ.
ಹದಿನೆಂಟು ಸಾವಿರನಾ ಒಂದೊಂದು?
ಹಾಂ, ಹೌದು ಸರ್.
ಏನ್ ಸಂತೆ ಜೋರಾಗಿ ಸೇರಿತೆ ರಾಮಯ್ಯ? ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಸೇರಿದೆ, ಸಂತೆ ಜೋರಾಗಿ ಸೇರಿದೆ. ಅಪಾರ ಜನಸ್ತೋಮ, ಜನಜಂಗುಳಿ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಹೌದು, ಅಲ್ಲಿ ಯಜಮಾನ್ರು ಅಲ್ವಾ ಅವ್ರು ನೋಡಿ.
ಹ್ಞೂ,
ಏನ್ ಸ್ವಾಮಿ, ಒಂದ್ ಸಂತೆನೂ ಬಿಡಲ್ಲ, ವಿಡಿಯೋ ಹಿಡಿತಾನೆ ಇರ್ತೀರಾ.
ಹೌದು, ಹಿಡಿಲೇಬೇಕಲ್ಲ.
ಆ ಒಂದು ಒಂದ್ರಾಗೂ ಬರಲ್ಲ ಬ್ರೋ ಮೊಬೈಲಾಗೆ ನೀನು ಹಿಡಿಯೋದು.
ಯೂಟ್ಯೂಬ್ಗೆ ಹಾಕ್ತಾ ಇದ್ರ? ಯಾವ್ದು ನಿಮ್ ಚಾನಲ್?
Agri animals, agri animals. ಅಲ್ಲ, ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ಯಾವ ಕೂಕ ಇವು ಏನ್ ಹೇಳ್ತಾವ್ರ ಸ್ವಾಮಿ?
ಹ್ಞೂ, ಹೌದಾ?
ತಡಿ. ಆರ್ ಸಾವಿರದ ಎಂಟ್ನೂರು ಇದೈತ್ ಕಣಯ್ಯ.
ಆರ್ ಸಾವಿರದ ಎಂಟುನೂರ ಐತಾ ಇದು? ಹೇಳಣ್ಣ. ಹದಿನೈದು ಕೋಟಿ. ಅಣ್ಣಯ್ಯ, ಹದಿನೈದರ ಮರಿಯಲ್ಲ ಹೇಳಣಿ, ಯಾಕಣೆ ಹೇಳ್ತಿ ಹಂಗೆ? ಅಲ್ಲ, ಯಾಕೆ ಹೇಳ್ಕೊಂಡ್ ಕೂತ್ಕೊಂತಿ?
ಏನೇನು ತೊಗೊಂಬಂದಿಲ್ಲ? ಹಾಂ, ತೊಗೊಂಬಂದಿಲ್ಲ?
ಹೇಳಣ್ಣ. ಇಲ್ಲ, ತಗೊಂಡ್ಲಿಲ್ಲ ಇನ್ನ, ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ, ನೋಡೋಣ.
ಹೌದಾ? ಇವ್ರು ಬಂದಾರ, ರಂಗಸ್ವಾಮಿಯವ್ರು ಬಂದವ್ರೆ.
ಹ್ಞೂ.
ಹಾಂ ಹಾಂ, ನೋಡಿದೆ ನೋಡಿದೆ, ಮಾತಾಡಿಸ್ದೆ. ತಗೊಳ್ಳಿ ತಗೊಳ್ಳಿ.
ವ್ಯವಹಾರ ಮಾಡ್ಕೊಂಡು ಹೋಗೋದ್ ಬಿಟ್ಟು.
ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸ.
ಇವತ್ತೇನಿಲ್ಲ, ಇವತ್ತೇನಿಲ್ಲ, ಬಜಾರ್ ಇಲ್ಲ, ರಜೆ ದಿನ.